ಹೇಳ್ತಾ ಇದ್ದಾರೆ ನೋಡಿ. ಸಂತೋಷಣ್ಣ ಗೌಡ್ರೆ ಇದ್ದೀರಾ? ಆಂಧ್ರ ಅಂತ ಅಂದ್ಕೊಂಡೆ, ಹಂಗೆ ಆಯ್ತು. ಆಂಧ್ರ ಅವರು. ಓಕೆ ಓಕೆ ರೆಡ್ಡಿ ಅವರೇ, ಚೆನ್ನಾಗಿ ಕನ್ನಡ ಬರುತ್ತಾ, ಅರ್ಥ ಆಗುತ್ತಾ ರೆಡ್ಡಿ ಅವ್ರಿಗೆ? ಓಕೆ ರೀ ಸಂತೋಷ್ ಗೌಡ್ರು, ಅವ್ರು ಯಾರು ರಿಟರ್ನ್ ಮಾಡಿಯಪ್ಪ ಅವ್ರಿಗೆ. ಗೀತಾ ಓಕೆ ಡನ್, ರೆಡ್ಡಿ ಅವರು ಡನ್ ಅಂತೆ ನೋಡಿ. ಗೀತಾ ಅವ್ರಿಗೆ ಸಪೋರ್ಟ್ ಮಾಡಿಯಪ್ಪ, ಸಪೋರ್ಟ್ ನನಗೆ. ತೆಲುಗು ಅಥವಾ ಪೂರ್ತಿ ತೆಲುಗು ಅಥವಾ ಕನ್ನಡ ಸ್ವಲ್ಪ ಸ್ವಲ್ಪನ ಗೊತ್ತಾಯ್ತಾ? ನೋಡಿ ನಾವು ನಮ್ಮದು ನೆಟ್ವರ್ಕಿನ ಸಮಸ್ಯೆ. Support concept thank you, thank you support, thank you, thank you, thank you, thank you. Ram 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 ಜಮ್ ಜೈ ಜೈ ರಾಮ್ ಜೈ ರಾಮ್ ಸೀತಾರಾಮ್ ಸೀತಾರಾಮ್ ಸೀತಾರಾಮ್. ಎಲ್ಲರೂ ಕಾಪಾಡಪ್ಪ ದೇವರೇ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೆ. ಸೂಪರ್ ಸೂಪರ್ ಕಿರುಬಿಂದು ಕುಕಿಂಗ್ ಅವರು ಸೂಪರಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you ಅಪ್ಪ, thank you. Okay okay, thank you, thank you. Like ಕೊಡಿ, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. Thank you ಅಪ್ಪ, thank you very much, thank you very much. S V Ramana ಜೈ ಜವಾನ್. ಸಂತೋಷ್ ಗೌಡ್ರು, ವಿರಾಟ್ ಕೊಹ್ಲಿ ಜೈ ವಿರಾಟ್ ಕೊಹ್ಲಿ. ಕೊನೆ ಏನು ಕಾಯ್ತಾ ಇದ್ದಾರೆ. ನೀನು ಆಮೇಲೆ ಯಾವಾಗ ರಿಟೈರ್ಡ್ ಗಿಟೈರ್ಡ್ ತಾಂಡಿಯ. ಅನ್ನಿ ಚಿನ್ನಿ ಬನ್ನಿ, ಅನ್ನಿ ಚಿನ್ನಿ ಬನ್ನಿ, ಎಲ್ಲರೂ ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಗೌಡರು ಮಾತಾಡಿಸ್ತಾ ಇದ್ದಾರೆ, ಕೇಳಿ ಕೇಳಿ. ಜೈ ಜವಾನ್ ಜೈ ಕಿಸಾನ್, RCB Virat Kohli super, Kirubindu cooking super super. ಬರ್ರಿ ಬರ್ರಿ ಎಲ್ಲರೂ ಬರ್ರಿ, ಗಡಗಡ ಬರ್ರಿ, ಗಡಗಡ ಬರ್ರಿ, ಬನ್ನಿರಿ ಎಲ್ಲರೂ, ಬೇಗ ಬೇಗ ಬನ್ನಿ. ನಮ್ಮ ಏನೋ ಬೆಳೆ ಹಾಕಿದ್ದೀರಾ? ಆಲ್ರೆಡಿ ಫೆಬ್ರವರಿ, ಇನ್ನೇನು ಆಲ್ರೆಡಿ ಬೇಸಿಗೆ ಚಳಿಗಾಲ. ನಾವು ರೈತರೇ, ನಮ್ಮದು ತೆಂಗು ಅಡಿಕೆ ಹೊಲ ಗದ್ದೆ ತೋಟ ಎಲ್ಲ ಐತೆ ಸುಮಾರಾಗಿ. ಅಫಿಷಿಯಲ್ ಗೊತ್ತು ನಾವು ಎಲ್ಲ.
ಮಾಡಿದೆಯಲ್ಲ, ಅದಕ್ಕೋಸ್ಕರ. ಕಿರುಬಿಂದು ಅವರು ಸೂಪರ್ ಸಪೋರ್ಟಿಂಗ್ ಆಗಿಲ್ಲಿದ್ದಾರೆ. ಕಿರುಬಿಂದು ಅವರೇ, thank you, thank you ಅಪ್ಪ, thank you, super, thank you, thank you, thank you very much. Thank you for supporting. Jai Jawan, Jai Kisan, Jai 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 Jai. Thank you, super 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 super. ಬನ್ರಿ ಬನ್ರಿ, ಎಲ್ಲರೂ ಬನ್ನಿ. ಜೈ ಜೈ RCB, Jai Jai RCB. Jai Jai Ramana Reddy, Geetha sis ಇದ್ದೀರಾ ಇಲ್ವಾ? ನೋಡಿ, ಏನಾಯಿತು? ಏನು ನೆಟ್ವರ್ಕ್ ಏನೋ ಪ್ರಾಬ್ಲಮ್? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ, ಹರ ಹರ ಮಹಾದೇವ. ಅಣ್ಣ ಹೊಲ ಐತಿ ದಿಡ್ ಎಕರೆ. ಅಣ್ಣ ಹೊಲ ಐತಿ ದಿಡ್ ಎಕರೆ. ದಿಡ್ ಎಕರೆ ಬಳಸ್ತೀರೇನೋ? ದಿಡ್ ಎಕರೆ ಅಂದರೆ ಏನು ಸರ್? ಗೌಡ್ರೆ, ಏನದು ದಿಡ್ ಎಕರೆ ಅಂದರೆ? ವಿರಾಟ್ ಕೊಹ್ಲಿ ಜೈ, ರಾಮ್ ರಾಮ್ ರಾಮ್, RCB ಕಿ ಜೈ, ವಿರಾಟ್ ಕೊಹ್ಲಿ ಕಿ ಜೈ. ಗೌಡ್ರು ಒಳ್ಳೆ ಸಪೋರ್ಟಿಂಗ್. ಸ್ವಿಚ್ ಆಫ್ ಆನ್ ಮಾಡಿ. ನೆಟ್ವರ್ಕ್ ಏನೋ ಪ್ರಾಬ್ಲಮ್ ಆದರೆ ಯಾರಾದ್ರು ಸಮಸ್ಯೆಗಳಾಗ್ತವೆ, ಏನು ಮಾಡೋಕ್ಕಾಗಲ್ಲ. ಹರ ಹರ ಮಹಾದೇವ, ಹರ ಹರ ಮಹಾದೇವ್, ಜೈ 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 ಮಹಾದೇವ್ ಮಹಾದೇವ್ ಮಹಾದೇವ್, ಜೈ ಜೈ ಈಶ್ವರ.